ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಡ್ಯೂಟಿ ಮುಗಿಸಿ ಆರು ಗಂಟೆಗೆ ಮನೆಗೆ ಬನ್ನಿ. ಬರೋಕಂದ್ರೆ ನಮ್ಮ ಹುಡುಗ ತಿರ್ಗಾಡಕ್ಕೆ ಹೋಂಬ ತಿರ್ಗಾಡಕ್ಕೆ ಹೋಂಬ ಅಂತೇಳಿ ಅನ್ನತ್ತ. ಅದ್ರ ಸಲುವಾಗಿ ನಾವು ಗಾಡಿ ತೊಗೊಂಡು ಹೊಲಕ್ಕೆ ಹೋಗ್ಬೇಕಂತೇಳಿ ಹೋದ್ವು. ಇದು ನಮ್ಮ ಊರ ಕೆರೆ ನೋಡ್ರಿ. ಈ ಕಡೆ ಎಲ್ಲ ಮೆಣಸಿನ ಗಿಡ ಹಚ್ಚಿದಾರು. ಒಂದು ಸ್ವಲ್ಪ ಖಾಲಿನ ಜಾಗನೂ ಅದಾವು. ಆಮೇಲೆ ಇದು ನಮ್ಮ ಮಾವಿನ ತೋಟ ಇದ. ಅದು ಏನೇನಾಗೈತಿ, ಹೂ ಬಿಟ್ಟೈತಿ, ಕಾಯಿ ಆಗೈತಿ ನೋಡ್ಬೇಕಂತ ಬಂದವು. ಆದ್ರೆ ಏನು ಹೂ ಬಿಟ್ಟಿಲ್ಲ, ಎಲ್ಲ ಮಾವಿನ ಗಿಡ ಚಿಗ್ತಾವು, ಹೂವು ಅದು ಏನು ಬಿಟ್ಟಿಲ್ಲ. ಹಂಗೆ ಒಂದು ಸ್ವಲ್ಪ ಅಡ್ಡಾಡಿ ಎಲ್ಲ ಕಡೆ ನೋಡಿದ್ವು. ಇವ ನೋಡ್ರಿ ನಮ್ಮ ಅಕ್ಕನ ಮಗ ವಿಶಾಲ, ಸ್ಕೂಲ್ ಸೂಟಿ ಐತಿ ಅಂತೇಳಿ ಬಂದಾನ ನಮ್ಮ ಊರಿಗೆ. ಆಮೇಲೆ ಅಲ್ಲೇ ಬಾಜುಕ ನಮ್ಮ ದೋಸ್ತರದೊಬ್ರದ್ದು ಹೊಲ ಐತಿ. ಅಲ್ಲಿ ಹೋದು ಅವ್ರು ಇರ್ತಾರೆ ನೋಡ್ಬೇಕಂತ, ಅವ್ರು ಇರಾಕಿಲ್ಲ. ಫೋನ್ ಮಾಡಿದ್ವು, ನಾ ಮನೆಗೆ ಹೋಗತಾನು ಬಾನಿ ಅಂತಂದರು. ಆಯ್ತು, ಇನ್ನು ನಾ ಅಲ್ಲೇ ಹೋದಾರ್ಯಾಗ ನಾ ಸಿಕ್ಕ್ರೆ ಭೇಟಿಯಾಗಿ ಹೋಗ್ಬೇಕಂತೇಳಿ ನಾವು ವಾಪಸ್ ಮನೆಗೆ ಹೋಗಾತು. ಅಲ್ಲೇ ಸ್ವಲ್ಪ ಮುಂದೆ ಬರ್ಬೇಕಂದ್ರೆ ಅಲ್ಲೇ ಇದ್ರು ಅವ್ರು. ಅವರು ಆಕಳ ಹೊಡ್ಕೊಂಡು ಮನೆಗೆ ಹೋಗಕತ್ತಿದ್ರು. ಆಮೇಲೆ ಇಲ್ಲೇ ದಾರ್ಯಾಗ ಸಿಕ್ಕ್ರು ನಮ್ಗೆ. ಅಲ್ಲೇ ಅವ್ರ ಕಡೆ ಒಂದು ಸ್ವಲ್ಪ ನಿಂತ ಮಾತಾಡಿದೆವು. ಅಷ್ಟು ಅನ್ನೋ ಮಟ್ಟ ಅದು ಆಕಳ ನಿಲ್ಲೆಲ್ಲ ಒಂದು ಸ್ವಲ್ಪ ಜಗ್ಗ್ಯಾಡಕೈತೆ ಆ ಕಡೆ ಈ ಕಡೆ. ನೀವು ನಡ್ರಿ, ನಾ ಬರ್ತಾನಂತಂದ್ರೆ ನಮ್ಗೆ. ಹಂಗೆ ಮುಂದೆ ಮತ್ತೊಂದು ಸ್ವಲ್ಪ ಹೋಗ್ಬಿಡಕ ಅದ ದಾರ್ಯಾಗ ನಮ್ಮ ಹೊಲ ಐತಿ ಅಲ್ಲಿ. ಅಲ್ಲಿ ನೋಡೋ ಮಟ್ಟ ಅಂದ್ರೆ ನಮ್ಮ ಅಣ್ಣ ಇದ್ದಲ್ಲಿ. ಅಲ್ಲಿ ಅವ ಏನು ಮಾಡತ್ತಾನ ನೋಡ್ಬೇಕಂತೇಳಿ ಹೋದವು. ಅಲ್ಲೇ ಅವ ಮೆಣ್ಸಿನ ಗಿಡಕ್ಕೆ ಔಷಧ ಹೊಡ್ಯಾಕತ್ತಿದ್ದ. ಹಂಗೆ ಭೇಟಿಯಾಗಿ ಅಲ್ಲೇ ಒಂದು ಸ್ವಲ್ಪ ನೋಡಿ ಹಳಿ ಮೇಲೆ ಒಂದು ಸ್ವಲ್ಪ ನಿಂತ ಆ ಕಡೆ ಈ ಕಡೆ ಅಡ್ಡಾಡಿ ಕಾಸ ಮನೆಗೆ ಹೋಗ್ಬೇಕಂತೇಳಿ ಹೋಗಾಕತ್ತಿದ್ದು. ಹಂಗೆ ಒಂದು ಸ್ವಲ್ಪ ಮುಂದೆ ಬಂದು ಬರೋ ಮಟ್ಟ ಅಂದ್ರೆ ಅಲ್ಲೇ ಸೌತಿ ಬಳ್ಳಿ ಇತ್ತು. ಅಲ್ಲಿ ನೋಡೋ ಮಟ್ಟ ಅಂದ್ರೆ ಅದ್ರಾಗ ಒಂದು ಎರಡು ಸೌತೆಕಾಯಿ ಆಗಿದ್ದು. ಅದನ್ನು ನಮ್ಮ ಹುಡುಗ ಒಂದು ನಾ ಒಂದು ಹರ್ಕೊಂಡು ಆಮೇಲೆ ತಿನ್ಕೊಂತ ಮನೆಗೆ ಹೋಗ್ತಿದ್ದು. ಆಮೇಲೆ ಅವೇನಂದ ನಮ್ಮ ಹುಡುಗ, ಯಾರು ಫಸ್ಟ್ ಹೋಗ್ತಾರೋ, ನೀ ಗಾಡಿ ಮೇಲೆ ಹೋಗ್ತೀನೋ ನಾ ಫಸ್ಟ್ ಹೋಗ್ತಾನೋ ಅಂತೇಳಿ ಗಾಡಿ ಮುಂದೆ ಮುಂದೆ ಹೊಡ್ಕೊಂತ ಹೋದ. ಅವ ಹಿಂದಿಂದ ನಾ ಬನ್ನಿ. ಹಿಂಗೆ ಇಷ್ಟೆಲ್ಲ ಅಡ್ಡಾಡಿ ಬರೋ ಮಟ್ಟ ಅಂತಂದ್ರೆ ಕತ್ಲೆ ಆಗಿಬಿಟ್ಟಿತ್ತು. ನಮ್ಮ ಮನೆಗೆ ಬರೋ ಮಟ್ಟ ಏಳು ಗಂಟೆ ಆಯಿತು. ಆಮೇಲೆ ಮನೆಗೆ ಬಂದು.